ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, DK Shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಏನು ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಏನು ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ? ಸದ್ಯ ಪುಣ್ಯ, ಈ ಕೊಳಕಬಾಯಿ ಹೊಸಲ್ಲ ಅದು. chikkamagalur ಇಂಥ ಸಂಸ್ಕೃತಿ ನಾವು ಹೊಸ, ಒಬ್ಬನೇ ಇಂಥ ಅರಕಲು ಬಾಯಿ.
ಇದು DK Shivakumar target. Belagavi ಯಲ್ಲಿ ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ ಅಧಿವೇಶನದಲ್ಲಿ ನಡೆದ ಘಟನೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಅಶ್ಲೀಲ ಪದವನ್ನ ಬಳಸಿದ್ದಾರೆ ಅನ್ನೋದು ಸದ್ಯ ರಾಜ್ಯಾದ್ಯಂತ ಒಂದು ರಾಜಕೀಯ ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಆಡಳಿತ ಪಕ್ಷ ಪ್ರತಿಪಕ್ಷಗಳು ಮುಗಿಬಿದ್ದು ಒಬ್ಬರ ಮೇಲೊಬ್ಬರು ಪ್ರತಿಭಟನೆಯನ್ನ ಮಾಡ್ತಾ ಇವೆ. ಆದರೆ ಇದರ ಹಿಂದೆ DK Shivakumar CT ರವಿಯನ್ನ ಮಟ್ಟ ಹಾಕೋ ಪ್ಲಾನ್ ಮಾಡಿದ್ರ? ಈ ಪ್ಲಾನ್ ಅನ್ನ CT Ravi ಮೇಲೇನೆ DK Shivakumar ಮಾಡ್ತಿರೋದು ಯಾಕೆ? ರಾಜ್ಯದಲ್ಲಿರುವಂಥ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿರುವಂಥ ಎಲ್ಲ vokkaliga ನಾಯಕರನ್ನ ಮುಗಿಸ್ತಾ ಬರ್ತಾ ಇದ್ದಾರಾ DK Shivakumar? ಇದೇ ಸರಿಯಾದ ಸಮಯ ಅನ್ಕೊಂಡು ಸಿಕ್ಕ ಅವಕಾಶವನ್ನೇ ಬಳಸ್ಕೊಂಡು CT Ravi ರಾಜಕೀಯ ಭವಿಷ್ಯವನ್ನ ಮುಗಿಸುವ ಸ್ಕೆಚ್ ಹಾಕಿದ್ರ ರಣತಂತ್ರಗಾರ DK Shivakumar. ಇದು ನಿಜವಾದ ಪೈಪೋಟಿ, ಮತ್ತೊಮ್ಮೆ vokkaliga ನಾಯಕತ್ವಕ್ಕ ಅನ್ನೋ ಪ್ರಶ್ನೆಗಳು ಮೂಡ್ತಾ ಇವೆ. ಸದ್ಯ ರಾಜ್ಯದಲ್ಲಿ bjp ಯ ನಾಯಕತ್ವ ಅಲುಗಾಡ್ತಾ ಇದೆ. bjp ಯ ಒಳಗೇನೆ ಕಿತ್ತಾಟ ಜೋರಾಗಿದೆ. ಮುಂದಿನ ಜನವರಿಯ ವೇಳೆಗೆ ರಾಜ್ಯ bjp ಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಈಗಾಗಲೇ ಯತ್ನಾಳ್ ಪಡೆ ವಿಜಯೇಂದ್ರ ಮೇಲೆ ಯಾವ ರೀತಿ ಆರೋಪಗಳನ್ನು ಮಾಡ್ತಾ ಇದೆ, ಮುಗಿಬಿದ್ದಿದೆ ಅಂದ್ರೆ bjp ಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಬದಲಾಯಿಸ್ತಾರೆ. bjp ಯ ರಾಜ್ಯಾಧ್ಯಕ್ಷ ಸ್ಥಾನ CT Ravi ಪಾಲಾಗುತ್ತೆ. ಆ ಮೂಲಕ vokkaliga ನಾಯಕನನ್ನ bjp ಮುಂದೆ ತಂದು ಕೂರಿಸುವಂತ ಸಾಧ್ಯತೆ ಇದೆ. vokkaliga ಮತಗಳನ್ನ ಸೆಳೆಯೋದಕ್ಕೆ bjp ಪ್ಲಾನ್ ಅನ್ನ ಮಾಡುತ್ತೆ. ಹಳೆ ಮೈಸೂರು ಭಾಗದಲ್ಲಿ HD Kumaraswamy ಹವಾ ಕಡಿಮೆ ಆಗ್ತಾ ಇದೆ. HD Kumaraswamy ಕೇಂದ್ರದಲ್ಲಿ ಸಚಿವರಾದ ಮೇಲೆ ಚನ್ನಪಟ್ಟಣವನ್ನೇ ಗೆದ್ಕೊಳ್ಳೋಕ್ಕಾಗ್ಲಿಲ್ಲ. ಇನ್ನು ಚನ್ನಪಟ್ಟಣದಲ್ಲಿ ತಮ್ಮ ಪುತ್ರನನ್ನು ಕೂಡ ಗೆಲ್ಲಿಸ್ಕೊಳ್ಳೋಕ್ಕಾಗ್ಲಿಲ್ಲ HD Kumaraswamy. ಇನ್ನು ಹಾಸನದಲ್ಲಿ ದೇವೇಗೌಡರ ಕುಟುಂಬದ ಪರಿಸ್ಥಿತಿಯೇ ಅಯೋಮಯವಾಗಿದೆ. ಹೀಗಿರುವಾಗ ರಾಜ್ಯದ, ಆದರೂ ಕೂಡ ರಾಜಕೀಯ ಕೇಂದ್ರವಾದಂಥ ಹಳೆ ಮೈಸೂರು ಭಾಗದಲ್ಲಿರುವಂಥ ಪ್ರಬಲ vokkaliga ಸಮುದಾಯವನ್ನ ತನ್ನ ತೆಕ್ಕೆಗೆ ತಗೊಳ್ತಿದ್ದಾರೆ DK Shivakumar ಅನಾಯಾಸವಾಗಿ. ಆದರೆ ಇದನ್ನು ತಪ್ಪಿಸಬೇಕು ಅಂತ BJP CT ರವಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನೇನಾದರೂ ಕೊಟ್ಟು ಬಿಟ್ರೆ ಆಗ ಹಳೆ ಮೈಸೂರು ಭಾಗದಲ್ಲಿ ಈಗಾಗಲೇ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಕೂಡ ಆಗಿರುವಂಥ ಸಿ.ಟಿ ರವಿ ತನಗೆ ಎದುರಾಗಿ ಬೆಳೆಯುವಂಥ ಸಾಧ್ಯತೆ ಇದೆ. ತನ್ನೆದುರಾಗಿ ನಿಂತು vokkaliga ಮತಗಳನ್ನು ಸೆಳೆಯುವ ಜೊತೆಗೆ ಹಿಂದುತ್ವದ ಮತಗಳನ್ನು ಸೆಳ್ಕೊಂಡು ಒಬ್ಬ vokkaliga ಸ್ಟಾಂಜ್ ಆಗಿ, ಫೈರ್ ಬ್ರ್ಯಾಂಡ್ ಆಗಿ ಈ ಹಳೆ ಮೈಸೂರು ಭಾಗದಲ್ಲಿ ಎದ್ದು ನಿಲ್ಲುವ ಸಾಧ್ಯತೆ ಇದೆ. ಅದಕ್ಕೇನೆ ಸಿ.ಟಿ ರವಿಯನ್ನೇ ಟಾರ್ಗೆಟ್ ಮಾಡಿದ್ರ DK Shivakumar. ಇಲ್ಲಿ ಈಗಾಗಲೇ ಬಿಜೆಪಿಯ ನಾಯಕತ್ವ ಅಲುಗಾಡ್ತಾ ಇರೋದು ಇದಕ್ಕೆ ಇನ್ನೊಂದು ಕಾರಣ. ಜನವರಿಯ ವೇಳೆಗೆ ಸಂಕ್ರಾಂತಿಯ ನಂತರ ಕೇಂದ್ರದಲ್ಲಿ ಕೂಡ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಕೂಡ ಆಗ್ತಾ ಇದೆ. ಅಂದ್ರೆ ಅವಧಿ ಮುಗಿತಾ ಇರೋದ್ರಿಂದ ಈಗಾಗಲೇ JP Nadda ಕೇಂದ್ರದ ನರೇಂದ್ರ ಮೋದಿ ಸಂಪುಟದಲ್ಲಿ ಕೂಡ ಇರೋದ್ರಿಂದ ಅವ್ರನ್ನ ಬದಲಿಸಬೇಕಾಗಿತ್ತು. ಸಮಯವನ್ನ ತಗೊಂಡು ಮಹಾರಾಷ್ಟ್ರ ಚುನಾವಣೆಯ ನಂತರ ಬದಲಾಯಿಸ್ಲಿಕ್ಕೆ ಹೊರಟಿದ್ರು. ಸದ್ಯ bjp ಬಹಳಷ್ಟು ಬದಲಾವಣೆಗಳನ್ನ ಸಂಕ್ರಾಂತಿ ಆ ಸಂದರ್ಭದಲ್ಲಿ ಮಾಡುವಂಥದ್ದು ಸಹಜ. ರಾಜಕೀಯವಾಗಿ ಕೂಡ ಅದನ್ನ ಸಂಕ್ರಮಣ ಘಟ್ಟ ಅಂತಾರೆ, ಬದಲಾವಣೆಯ ಘಟ್ಟ ಅಂತ. ಹಾಗಾಗಿ ಸಂಕ್ರಾಂತಿಯ ನಂತರ ಬಿಜೆಪಿಯಲ್ಲಿ ರಾಷ್ಟ್ರಾಧ್ಯಕ್ಷರು ಕೂಡ ಬದಲಾಗ್ತಾರೆ. ಹಾಗಾಗಿ JP Nadda ಸ್ಥಾನಕ್ಕೆ ಬೇರೆಯವರು ಬರುವಂಥ ಸಂದರ್ಭದಲ್ಲಿ ಕೆಲವು ರಾಜ್ಯಾಧ್ಯಕ್ಷರನ್ನು ಕೂಡ ಬದಲಾಯಿಸುವಂಥ ಯೋಚನೆಯಲ್ಲಿದೆ bjp. ಕರ್ನಾಟಕದಲ್ಲಿ ವಿಧಾನಸಭೆಯೊಳಗೆ ನಾಯಕತ್ವವನ್ನು ಯತ್ನಾಳ್ ಅವರಿಗೆ ಕೊಟ್ಟು, ಯತ್ನಾಳ್ ಅವರನ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಸಿ.ಟಿ ರವಿಗೆ ಕೊಡೋಣ ಅನ್ನುವ ರೀತಿಯಲ್ಲಿ bjp ಯೋಚನೆ ಮಾಡಿದರೆ, ಆಗ ರಾಜ್ಯ ಬಿಜೆಪಿಯಲ್ಲಿ C.T Ravi number 1 ನಾಯಕ ಅನ್ನಿಸ್ಕೊಂಡ್ರೆ ಸಹಜವಾಗಿಯೇ vokkaliga ಒಂದು ಆ ಸಮುದಾಯ ಇದೆಯಲ್ಲ, ಅದು ಬಿಜೆಪಿಯ ಪರವಾಗಿ ಒಲವನ್ನು ಹೆಚ್ಚಿಸಿಕೊಳ್ಳುತ್ತೆ. ಸೊ ನಮ್ಮ ಸಮುದಾಯದ ಅಂದರೆ ಆರ್ ಅಶೋಕ್ ಈಗ ಅವರು ಬೆಂಗಳೂರು ಮಟ್ಟಿಗೆ ನಾಯಕ, ಅವರೊಂಥರ ಬೆಂಗಳೂರಿನ ಆಚೆಗೆ ಅವರ ನಾಯಕತ್ವದ ಒಂದು ಛಾಯೆಯನ್ನು ಅವರು ಬೆಳೆಸ್ಕೊಂಡಿಲ್ಲ. ಹಾಗಾಗಿ ಸಿ.ಟಿ ರವಿ ಏನಾದರೂ ನಾಯಕರಾದರೆ ಅವರಿಗೆ chikkamagalur, ಹಾಸನದ ಮೇಲೆ ಹಿಡಿತ ಚೆನ್ನಾಗಿದೆ. ಹಾಗಾಗಿ ಹಾಸನದ ಮೇಲೆ ಹಿಡಿತ ಚೆನ್ನಾಗಿರೋದ್ರಿಂದ ಮೈಸೂರು ಭಾಗದಲ್ಲಿ, ಮಂಡ್ಯ ಭಾಗದಲ್ಲಿ ಈಗಾಗಲೇ ಹಿಂದುತ್ವದ ಕಂಪು ಶುರುವಾಗಿದೆ. ನಾವು ಹಲವು ಸಂದರ್ಭಗಳಲ್ಲಿ ಈಗ ಹಿಂದುತ್ವವನ್ನು ಈಗಾಗಲೇ ಮೈಸೂರು, ಮಂಡ್ಯ ಭಾಗದ ಜನ ಒಪ್ಪಿಕೊಳ್ತಾ ಇರೋದನ್ನು, ಹೆಚ್ಚೆಚ್ಚು ಅದರ ಕಡೆಗೆ ಆಕರ್ಷಿತರಾಗ್ತಾ ಇರೋದನ್ನು ನೋಡ್ಬೋದು. ಪ್ರತಾಪ್ ಸಿಂಹ ಅವರು MP ಆದ ನಂತರ ಹನುಮ ಜಯಂತಿಯನ್ನು ಆಚರಿಸುವಂಥದ್ದು ಅಥವಾ ಟಿಪ್ಪು ಜಯಂತಿಯನ್ನು ವಿರೋಧಿಸುವಂಥದ್ದು ಇದನ್ನೆಲ್ಲ ಮಾಡ್ಕೊಂಬಂದು ಮೈಸೂರು, ಮಂಡ್ಯ ಭಾಗದಲ್ಲಿ ಕೂಡ ಹಿಂದುತ್ವ ಜಾಗೃತಿ ಆಗ್ತಾ ಇದೆ. ಹಾಗಾಗಿ ಈ ಭಾಗದಲ್ಲಿ ಹಿಂದುತ್ವದ ಮತಗಳ ಜೊತೆಗೆ vokkaliga ಸಮುದಾಯ ಅನ್ನೋದು ಸೇರ್ಕೊಂಡ್ರೆ ಸಿ.ಟಿ ರವಿ ತನಗೆ ಎದುರಾಗಿ ಪ್ರಬಲ ನಾಯಕನಾಗಿ ಬೆಳೆಯುವಂಥ ಸಾಧ್ಯತೆ ಇದೆ. ಆಗ ನನ್ನ ಮತಗಳನ್ನೆಲ್ಲ ಕಸ್ಕೊಂಡು ಮುಂದಿನ ಬಾರಿ ನಾನೇ CM ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೀನಿ, ನಾನೇ ನನ್ನ ಸಮುದಾಯದ ಮತಗಳನ್ನು ತೆಗೆದುಕೊಳ್ಳದೆ, ನಾನೇ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಸೀಟ್ಗಳನ್ನು ತೆಗೆದುಕೊಳ್ಳೋದಕ್ಕಾಗದೇ ಇದ್ದರೆ ಸಿ.ಟಿ ರವಿ ಏನಾದರೂ ಕತ್ರಿ ಹಾಕಿದ್ರೆ ಅನ್ನುವ ಕಾರಣಕ್ಕೆ ವಿಧಾನ ಪರಿಷತ್ನಲ್ಲಿ ಆದಂಥ ಸಂದರ್ಭವನ್ನ ತನ್ನ ಲಾಭಕ್ಕೆ ಬಳಸ್ಕೊಂಡ್ರ DK Shivakumar? ಇದನ್ನ ಈಗ ವಿಚಾರ ಮಾಡಬೇಕಾಗಿದೆ. ಈ ರೀತಿ ಈ ಸಂದರ್ಭವನ್ನ, ಪರಿಸ್ಥಿತಿಯನ್ನ ತನ್ನ ಲಾಭಕ್ಕೆ ಬಳಸಿಕೊಳ್ಳೋದ್ರಲ್ಲಿ ಯಾವ ರಾಜಕಾರಣಿಗಳಾದರೂ ನಿಸ್ಸೀಮರೆ. ಅದರಲ್ಲೂ DK Shivakumar ಎಂಥ ರಣತಂತ್ರಗಾರ ಅನ್ನೋದು ಗೊತ್ತು. ಅವರ ಯೋಜನೆಗಳು ಭವಿಷ್ಯದ 10 ವರ್ಷದ ಕಡೆಗಿರ್ತವೆ. ಹಾಗಾಗಿ DK Shivakumar ಈ ಘಟನೆಯ ನಂತರ DK Shivakumar ಸಾಕಷ್ಟು ಆಕ್ಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಲಕ್ಷ್ಮಿ ಹೆಬ್ಬಾಳ್ಕರ್ ಪರ ನಿಂತ್ಕೊಳ್ಬೇಕಾಗಿದ್ದು ಅವರ ಆಪ್ತ ಬಳಗದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಇರೋದ್ರಿಂದ ಅವರೇ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಹೆಚ್ಚಿನ ಶಕ್ತಿ ತುಂಬಿ ಇವನ್ ಮಂತ್ರಿ ಸ್ಥಾನವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಎರಡನೇ ಬಾರಿ ಶಾಸಕಿಯಾಗಿ ಆಯ್ಕೆಯಾದವರಿಗೆ ಕೊಡಿಸಿರೋದ್ರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ DK Shivakumar ಅವರ ಆಪ್ತ ಬಳಗದಲ್ಲಿ ಇರೋದ್ರಿಂದ ಅವರನ್ನ ಬ್ಯಾಕ್ ಮಾಡಲೇಬೇಕಾಗಿತ್ತು, ಅವರ ಸಪೋರ್ಟ್ಗೆ ನಿಲ್ಲೇಬೇಕಾಗಿತ್ತು. ಆದರೆ ಇಲ್ಲಿ CT ರವಿಯನ್ನ ಕೆಡವುವ ಪ್ಲಾನ್ ಮಾಡಿದ್ರ. ಯಾಕಂದ್ರೆ DK Shivakumar ತನಗೆ ಮಗ್ಗಲು ಮುಳ್ಳಾಗ್ತಿದ್ದಾರೆ, ಇದು DK Shivakumar and ಟೀಮ್ನ ಪ್ಲಾನ್ ಅಂತ CT Ravi ಪದೇ ಪದೇ ಅಲ್ಲಿ ಒತ್ತಿ ಹೇಳ್ತಾ ಇದ್ರು. ಪೊಲೀಸರ ಬಂಧನದಲ್ಲಿದ್ದಾಗ ನನಗೇನಾದ್ರೂ ಸಮಸ್ಯೆ ಆದ್ರೆ ಅದಕ್ಕೆ Lakshmi Hebbalkar, CT Ravi, DK Shivakumar ಇವರೇ ಕಾರಣ ಆಗ್ತಾರೆ, ಅವರೇ ಕಾರಣ ಅನ್ನೋದನ್ನ CT Ravi ಒತ್ತಿ ಹೇಳಿದ್ದು ಇದೇ ಕಾರಣಕ್ಕೆ ಇರಬಹುದು.
ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ. ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ. ಹತ್ತತ್ರ 3:30 3:45 ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು. ಏನು ದೂರಿದೆ ಅಂತಲೂ ಹೇಳಿಲ್ಲ, ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ. ಹೀನಾಯವಾಗಿ ನಡೆಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನನಗೆ ಸ್ಪಷ್ಟತೆ ಇಲ್ಲ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, DK Shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ರಾಜಕಾರಣದ ಸೆಂಟರ್ ಆಫ್ ಅಟ್ರಾಕ್ಷನ್, ಕೇಂದ್ರ ಬಿಂದು ಅಂತ ಹೇಳಿದ್ರೆ ಅದು ಹಳೆ ಮೈಸೂರು. ಹಳೆ ಮೈಸೂರಲ್ಲಿರುವಂಥದ್ದು ಪ್ರಬಲವಾಗಿ vokkaliga ಸಮುದಾಯ. ಆ ಸಮುದಾಯದ ನಾಯಕತ್ವಕ್ಕೆ ಪೈಪೋಟಿ ಇದ್ದೇ ಇರುತ್ತೆ. ಈಗಾಗಲೇ ಪದೇ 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 ಸೋಲುಗಳಿಂದ, ಹೊಡೆತಗಳಿಂದ ಜರ್ಜರಿತ ಆಗಿರುವಂಥ JDS ಸೈಡಿಗೆ ಸರಿತಾ ಇದೆ. JDSನಲ್ಲಿ ಈಗಾಗಲೇ ಶಾಸಕರುಗಳ ಸಂಖ್ಯೆ ಹಳೆ ಮೈಸೂರು ಭಾಗದಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆ ಭಾಗವನ್ನು ನಿಧಾನಕ್ಕೆ BJP capture ಮಾಡಿಕೊಳ್ಳುವತ್ತ ಹೊರಟಿದೆ. ಈಗಾಗಲೇ ಹಾಸನದಲ್ಲೂ ಎರಡೆರಡು ಶಾಸಕರು BJP ಅವರಿದ್ದಾರೆ. ಈ ಕಡೆ ಬರ್ತಾ ಅವರು ಕೂಡ ಚನ್ನಪಟ್ಟಣದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಿದ್ರೆ CP Yogeshwar BJPಯಿಂದ ಗೆದ್ದಿರ್ತಾ ಇದ್ರು. ಹಾಗೇನೆ ಹಾಸನದಲ್ಲಿ ಒಂದು ಜಸ್ಟ್ ಮಿಸ್ ಆಗಿರ್ತಾ ಇದ್ರೆ ಅದು ಪ್ರೀತಮ್ ಗೌಡ ಗೆಲ್ಲುವಂತ ಸಾಧ್ಯತೆ ಇತ್ತು. BJP 3 ಸ್ಥಾನ ಗೆಲ್ಲೋ ಸಾಧ್ಯತೆ ಇತ್ತು. ಅದು ಕಾಂಗ್ರೆಸ್ ಓಟ್ಗಳು JDS ಪರ ವಾಲಿದ್ರಿಂದ ಅಲ್ಲಿ ಸ್ವರೂಪ್ ಗೆಲ್ಲೋದಿಕ್ಕೆ ಸಾಧ್ಯ ಆಯಿತು. ಹೀಗೆ ಮೈಸೂರಲ್ಲಂತೂ BJP ತುಂಬಾ ಸ್ಟ್ರಾಂಗ್ ಆಗಿದೆ. ಮಂಡ್ಯ ಭಾಗದಲ್ಲಿ ಕೂಡ ಚಿಗಿತ್ಕೊಳ್ತಾ ಇದೆ, ರಾಮನಗರ ಭಾಗದಲ್ಲಿ ಕೂಡ ಚಿಗಿತ್ಕೊಳ್ತಾ ಇದೆ. ಈ ಎಲ್ಲ ಒಂದು ಸಾಧ್ಯತೆಗಳನ್ನು ನೋಡಿದಾಗ ಇದು DK Shivakumar ದೂರದಲ್ಲಿ ಇರುವಂಥ ಸಿಟಿ ರವಿಯನ್ನ ಗುರಿ ಇಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಹೆಗಲ ಮೇಲೆ ಗನ್ನಿಟ್ಟು ಶೂಟ್ ಮಾಡಿದ್ರಾ ಅಂತ ಅನ್ನಿಸ್ತಾ ಇದೆ.
ಏನು ಅವ್ರನ್ನ ಬಂಧಿಸ್ತಾ ಇದ್ದಾರೆ, ಏನು ಕೊಲೆ ಮಾಡ್ತಾ ಇದ್ದಾರೆ ಅವ್ರನ್ನ? ಸದ್ಯ ಪುಣ್ಯ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಇರೋದು ಕಾರ್ಯಕರ್ತರಿಗೆ ಗೊತ್ತಾಗಿ ಕೊಲೆಗೆ ಸ್ವಾಭಾವಿಕ ಎಲ್ಲರಿಗೂ ಕೂಡ ಆ ತಾಯಿಗೆ, ಹೆಣ್ಮಗಳಿಗೆ, ಅವರ ಪ್ರತಿನಿಧಿಗೆ ಅವಮಾನ ಆದಾಗ, ಈ ಥರ ಮಾಡಿದಾಗ ಎಲ್ಲರೂ ಕೂಡ ಈಗ ಇವ್ರು ಯಾಕೆ ಪ್ರತಿಭಟನೆ ಮಾಡಕ್ಕೆ ಬರ್ತಾ ಇದ್ದಾರೆ BJPಯವರೆಲ್ಲ? ಅವ್ರ ಲೀಡರ್ಗೇನೋ ಆಯಿತು, ಈ ಕೊಳಕು ಬಾಯಿಗೆ ಏನೋ ಒಂದು ಆಯಿತು ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ಈ ಕೊಳಕು ಬಾಯಿ ಹೊಸಲ್ಲ. ಸಿದ್ದರಾಮಯ್ಯನವರು, ಸಿದ್ದರಾಮುಲ್ಲಾ ಖಾನ್, ಬೇರೆ ಬೇರೆಯವ್ರಿಗೆಲ್ಲ ಬೇರೆ ಬೇರೆ ಪದಗಳೆಲ್ಲ ಬಳಸಿದ್ದಂಥದ್ದೆಲ್ಲ ಕೂಡ ಇದೆ. ಇದು ನಾನು ಅದು ಚಿಕ್ಕಮಗಳೂರವರು ಇಂಥ ಸಂಸ್ಕೃತಿ ನಾವು ಹೊಸ ಒಬ್ಬನೇ ಇಂಥ ಅರಕಲು ಬಾಯಿ.